ಅತ್ತೆ, ಅತ್ತೆ, ತರುಣ್ ಬಾಯ್ಲಿ. ಇವಾಗೆಲ್ಲ ಇದೇ ತರನಪ್ಪ ಮಾಡ್ರನ್ ಆಗಿರೋದು. ಬಾಯ್ಲಿ ನೀನು. ಅತ್ತೆ, ಇವಳು ಇವಳು ಇಂಗ್ಲೀಷ್ ಅವಳು, ಅತ್ತೆ ಅತ್ತೆ ಅಂತ ಅವಳೆ. ಏ, ಯಾರ ಅವಳು? ಏ, ಯಾವ ಅಕ್ಕಮ್ಮ ನಿಂದು? ಇದೇನ ಈ ಬಟ್ಟೆಗೆ ಅಕ್ಕ ಬಂದವಳೆ? ಯಾರಿಗೆ ಗೊತ್ತಾ? ನಿಮ್ಮ ಅಮ್ಮನ? ಅತ್ತೆ, ನಾನತ್ತೆ ಜ್ಯೋತಿ. ಅಯ್ಯೋ, ಹೋಗ್ ನಿನ್ ಮಕ್ ಮುಚ್ಚೋಗ. ಈಗ ಬರ್ಬಾರ್ದು ಹೋಗ, ಬಂದು ಓದ್ಕೊಂಡು ಹೋಗ. ಇದೇನೋ ಇದು, ಮೈ ಬಿಟ್ಕೊಂಡ್ ಬಂದಿದ್ಯಾ? ಆ, ಓ, ತೊಡೆ ಬಿಟ್ಕೊಂಡ್ ಬಂದವಳು ನೋಡಪ್ಪ ಇವಳು. ಏನಪ್ಪ ಇದು? ಈ ಊರಾಗ ಅಷ್ಟೋ ಎಷ್ಟೋ ಮರ್ಯಾದೆ ಇಟ್ಕೊಂಡಿದ್ದೀನಿ, ಅದನ್ನು ನಾಶ ಮಾಡಕ್ ಬಂದವಳು ಇವಳು. ಏಯ್, ಯಾವಳ? ಏನೇ ಇದು ನಿನ್ ವೇಷ? ಏನ್ ನಿನ್ ವೇಷ? ಲೇ, ಅಲ್ಲಿ ನಿಂತಿರೋದು ಕಾರ್ ಯಾವ್ದೇ? ಕಾರು ನಮ್ದೇ ಅತ್ತೆ. ಮೊನ್ನೆ ನೋಡಿದೆ ಕೆಲ್ಸಕ್ಕೆ ಹೋಗ್ಬೇಕು ನಾನು, ಮಗು ನೋಡ್ಕೊಳೋರಿಲ್ಲ ಅಂತ ಹೇಳ್ಬಿಟ್ಟು ತಗೊಂಬಂದು ಮಗು ಬಿಟ್ಬಿಟ್ಟು ಹೋದೆ. ಇವಾಗ ನೋಡಿದ್ರೆ ಕಾರಾಗ ಬಂದಿದ್ಯಾ? ಎಲ್ಲ ನನ್ನ ಮಗನು, ನನ್ನ ಮಗನೇ ನಾ ಮಾರ್ಗಿರ್ಬಿಟ್ಟ ಹೆಂಗೆ? ಕಿಡ್ನಿಗಳು ಕಣ್ಣುಗಳು ಎಲ್ಲ ಮಾರ್ಬಿಟ್ಟು ಶೋಕಿ ಮಾಡ್ತಾ ಇದೀಯ ಹೆಂಗೆ? ಏನೇ ಕತೆ? ವಾ, ಏನೋ ಒಂದು ಗತಿ ಮಾಡ್ಬಿಟ್ಟವಳು ನನ್ನ ಮಗನ. ನನ್ನ ಮಗನಿಲ್ಲ, ಏನೋ ಒಂದು ಗತಿ ಮಾಡ್ಬಿಟ್ಟವಳೆ ಇವಳು. ಅದಕ್ಕೆ ಈ ಶೋಕಿ ಮಾಡ್ತಾ ಇರೋದು. ಎಲ್ಲ ನನ್ನ ಮಗನು? ಏ ಗಂಗಾ, ಗಂಗಾ, ಬಾರೋ ಬಾರೋ ಬಿರಿನಾ. ಥೂ, ಈ ಅತ್ತೆನ ಅತ್ತೆ.
ಮೋ, ಏನಮ್ಮ ಹುಲಿ ಬಂತು, ಚಿರತೆ ಬಂತು, ಏನಮ್ಮ ಬಂತು ಹಂಗೆ ಬಡ್ಕಂತ ಇದೆಯಾ ಬೆಳಗ್ಗೆ ಬೆಳಗ್ಗೆನೆ? ಅಯ್ಯ, ಇದ್ಯಾವ್ದು ಫಿಗರು? ನನ್ನ ಆಸೆಯ ಹೂವೆ ಬೆಳದಿಂಗಳ ಚೆಲುವೆ, ನಾನಿನ್ನನು ನೋಡಿದೆ, ಓ ಪ್ರಿಯತಮೆ, ಓ ಪ್ರಿಯತಮೆ, ಚೆಲುವೇರ ಹಿಂಡಿನಲ್ಲಿ ಹೊರಬರುವ ನಗುವಿನಂತೆ ನಿನ್ನ ನಾ ಕಂಡೆ, ನನ್ನ ನೀ ಕಂಡೆ.
ಥೂ, ನೀನು ಬಾಯ್ಕ ಮೊನ್ನಾಕಲೇ.
ಏ ಬಾಯ್ತಾ, ಈ ಮುದ್ಕಿದೊಂದು ಕಾಟ ಯಾವಾಗ ನೋಡಿನ. ಏ ಬಡ್ಕೊಂತ ಆಯ್ತಲ್ಲ ನೇತಾ. ಓ, ಯಾವ್ರ ಮೇಡಮ್ನವ್ರದ್ದು? ಏನು ಇಲ್ಲಿಗೆ ಬಂದ್ಬಿಟ್ಟಿದ್ದೀರಿ? ನಮ್ಮೂರಾಗ ಯಾವ್ದು ಫ್ಯಾಷನ್ ಶೋ ನಡೀತಾ ಇಲ್ಲ? ಫ್ಯಾಷನ್ ಶೋಗೆ ಬಂದಿದ್ರೇನು? ಅಯ್ಯ, ನನ್ ಕಾಣ್ತಿದ್ದಂಗೆ ಯಾವ್ದಪ್ಪ ಫ್ಯಾಷನ್ ಶೋ ನಮ್ಮೂರಾಗ? ಬೋಲ್ ಜೋರಾಗಿದೆ ಬಿಡು ಮೇಡಮ್ಮ. ಹ್ಞೂ, ಚೆನ್ನಾಗಿದ್ಯಾ? ಏನು ನಮ್ಮನೆ ಹತ್ರಕ್ಕೆ ಬಂದಿದ್ಯಾ? ನಮ್ಮನೆಗೆ ಯಾರು ಫ್ಯಾಷನ್ ಶೋ ಮಾಡೋರಿಲ್ಲೇ? ಓ, ನಮ್ಮ ಅಮ್ಮನ ಕರ್ಕೊಂಡು ಹೋಗಿ ಬಂದಿದ್ಯಾ? ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗು. ಹ್ಞೂ, ನಿನ್ನ ಕಡೆ ಬ್ಯಾಗಿಗೆ ಇಟ್ಕೊಳಕ್ಕಿತ್ತಳೆ. ಇನ್ನೇನು ಫ್ಯಾಷನ್ ಶೋಗೆ ಫ್ಯಾಷನ್ ಶೋಕ ನಮ್ಮ ಅಮ್ಮನ ಕೈಲಿ ಮಾಡೋಕ್ಕಾಗಲ್ಲ. ಏನೋ ನಮ್ಮ ಮೇಕಪ್ ಕಿಟ್ಟು ಅದು ಇದು ಇಟ್ಕೊಳಕ್ಕೆ ಇರ್ತಾಳೆ. ಕರ್ಕೊಂಡೋಗಿ ಕರ್ಕೊಂಡೋಗು. ಆದ್ರೂ ಬೋಲ್ ಜೋರ್ಗಿದ್ದಿ ಬಿಡು. ಹ್ಞೂ.
ಲೇ, ಯಾರವಳು ಯಾರವಳು?
ನನ್ ಕೇಳ್ತಾ ಹೇಳೋದು, ನನ್ನ ಕೇಳ್ತಾಳೆ ತಡಿ, ಯಾರವಳು ಯಾರವಳು ಅಂತ. ನೀನು ಹೇಳ್ಬೇಕು ಯಾರು ಅಂತ. ಏ ಈತ ಬೈತಾ, ಈ ಮುದ್ಕಿ ಮಗ ನೋಡಿ ನೋಡಿ నాకు ಬೇಜಾರಾಗ್ಬಿಟ್ಟದೆ.
ತಲೆನೋವಪ್ಪ, ಹಿಂಗ್ಸರ್ ನೋಡಿದ್ರೆ ಸಾಕು ಅಲ್ಲಿಗೆ ಬಿಟ್ಕೊಂಡು ನಿಂತ್ಕೊಂಬಿಡ್ತಾನೆ. ಇವ್ನ ಹತ್ರ ದೊಡ್ಡ ತಲೆನೋವಣಕ. ಲೇ ಗಂಗಾ.
ಏ ಮುದ್ಕಿ ಇರೇ ಆತ, ನಿಂದು ಯಾವಾಗಲೂ ಇದ್ದಿದ್ದೆ. ಓ, ಯಾವ್ರ ಮೇಡಮ್ ನೋಡ್ವಾ? ಏನು ಮೇಡಮ್ ಸಮಾಚಾರ?
ಅಯ್ಯೋ ಬಾವ, ನಾನು ಜ್ಯೋತಿ.
ಅಯ್ಯೋ, ಹೋಗಿ ನೀನು ಎದುರು ಬಿತ್ತೋಗ. ನಾನು ಯಾವುದೋ ಹೊಸ ಫಿಗರ್ ಅಂತ ನಾನು ಅನ್ಕೊಂಡೆ, ಇದು ಹಳೆ ಫಿಗರೆ. ಇದೇನೇ ಇದು ನಿನ್ನ ವೇಷ ಎಲ್ಲ ಪ್ರಸಾದ್ನು?
ಲೇ, ಅವ್ನ ಕಣ್ಣುಗಳು ಕಿಡ್ನಿಗಳು ಎಲ್ಲ ಮಾರ್ಬಿಟ್ಟು ನೋಡ, ಅಲ್ಲಿ ನಿಂತದ್ ನೋಡಿ ಕಾರು ಇವಳ್ದೆ ಅಂತೆ. ಇವಳು ಹಿಂಗ್ ಬಂದವಳೆ ಡ್ರೆಸ್ ಮಾಡ್ಕೊಂಡು.
ಕಣ್ಣುಗಳು ಕಿಡ್ನಿಗಳು ಮಾಡ್ಬಿಟ್ರಂತೆ. ಕಣ್ಣುಗಳು ಕಿಡ್ನಿಗಳು ಮಾರಿದ್ರೆ ಕಾಸು ಕೊಡ್ತಾರೆ.
ಊನ
ಓ, ಈ ಮಾತು ಮುಂಚೆನೇ ಯಾಕಮ್ಮ ಹೇಳಿಲ್ಲ ನೀನು?
ಹೇಳಿದಿದ್ರೆ ಏನೋ ಮಾಡ್ತಾ ಇದ್ದೆ?
ಏ, ನೀನು ಇಷ್ಟೊತ್ತಿಗೆ ಕಿಡ್ನಿಗಳು ಕಣ್ಣುಗಳು ಎಲ್ಲ ಮಾರ್ಬಿಟ್ಟು ನಾನು ಆರಾಮಾಗಿರ್ತಾ ಇದ್ನಲ್ಲಮ್ಮ. ತೋಟದಾಗ ಹೋಗಿ ಕೆಲಸ ಮಾಡೋ ಬಾಧನೆ ತಪ್ತಾ ಇತ್ತು.
ಎಲ್ಲಿ ಕತ್ತಿಸ್ಬಿಡ್ತೀನಿ ನೋಡ್ತಾ. ಎಲ್ಲ ಮಾರಿ ನನ್ನ ಮಗನ ಒಂದು ಗತಿ ಗಿಡಿಸ್ಬಿಟ್ಟು ಇವಾಗ ಇಲ್ಲಿ ಬಂದು ನಿಂತವಳೆ ಈ ಸೂರ್ಪನಕ್ಕಿ. ನೋಡು ಏನ್ ಶೋಕಗ ನಿಂತವಳು ನೋಡು.
ಹೋಗಿ ಬಿಡು, ಬಂಗಾರ ಮುಂಚೆ ಚೆನ್ನಾಗವಳೆ ಅಂತ ಊರಾಗೆಲ್ಲ ಆಡ್ಕೊಂತಾರೆ. ಏ, ಎಲ್ಲ ಜೊತೆ ಅವನು?
ಅಯ್ಯೋ ಬಾವಾ, ಅತ್ತೆ ಕಿಚ್ಚುತ್ತವ್ರೆ. ನಾನು ಏನಾದ್ರೂ ಪೂರ್ತಿ ಮಾತಾಡೋರ್ಕಾದ್ರೂ ಬಿಡ್ತಾರ ನನ್ನನ್ನ? ಬಿಡ್ತಾರ ನನ್ನನ್ನ ಹೇಳ್ರಿ.
ಲೇ, ಫಸ್ಟ್ ನನ್ನ ಮಗನ ಎಲ್ಲವನೇ ಅಂತ ಹೇಳು, ಆಮೇಲೆ ನಿನ್ ಕಂತೆ ಪುರಾಣ.
ಏ, ನಮ್ಮ ಅಮ್ಮನೇ ಹೇಳ್ದಂಗೆ ಕಿಡ್ನಿಗಳು ಕಣ್ಣುಗಳು ಏನಾರು ಮಾರ್ಗಿರ್ಬಿಟ್ಟೆ ಹೆಂಗೆ?
ಅಯ್ಯೋ ಇಲ್ಲ ಬಾವಾ, ಇಲ್ಲ ಇಲ್ಲ.
ಇಲ್ಲ ಅಂತಂದ್ರೆ ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತೆ ನಿನ್ ಶೋಕಿ ಮಾಡಕ?
ಅತ್ತೆ, ನಿಮ್ಮ ಮಗ ಕೆಲಸ ಮಾಡ್ತಾ ಇದ್ರಲ್ಲ, ಅವ್ರ ಮಕ್ಕಳೆಲ್ಲ ಫಾರಿನ್ ಹೊಟ್ಟೋದ್ರು. ಆ ತಾತ ಒಬ್ಬರೇ ಇರೋದು. ಆ ತಾತನ್ನ ನೋಡ್ಕೊಂಡು ನಾನು ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇರ್ತೀನಿ. ನನಗೆ 45,000 ರೂಪಾಯಿ ಸಂಬಳ.
45,000 ರೂಪಾಯಿ ಆ ತಾತನ್ ನೋಡ್ಕೊಂಡು ಮನೆ ಕೆಲ್ಸ ಮಾಡ್ಕೊಂಡಿದ್ರೆ?
ಇನ್ನ ಜಾಸ್ತಿ ಕೊಡ್ತಾರತ್ತೆ. ಬೆಂಗಳೂರಲ್ಲಿ ಅವ್ರ ಮಕ್ಳು ಯಾರು ಇಲ್ಲಿಲ್ಲ, ಎಲ್ಲ ಫಾರಿನ್ ಹೊಟ್ಟೋದ್ರು. ಒಬ್ಬ ಮಗಳು ಒಬ್ಬ ಮಗ ಇತ್ತ, ಅವರೆಲ್ಲ ಹೊಟ್ಟೋದ್ರು. ಅದಕ್ಕೆ ಇವ್ರ ಮುಖಾಂತರ ನಾನು ಆ ತಾತನ ನೋಡ್ಕೊಂತಾ ಇದ್ದೀನಿ. ಆ ತಾತನ್ಗೆ ಏನೂ ಇಲ್ಲ, ಬಿಸಿ ಬಿಸಿ ಮೂರತ್ತು ಅಡುಗೆ ಮಾಡಿಕ್ಕೋದು, ಅವ್ರಿಗೆ ಟೈಮ್ ಸರಿಯಾಗಿ ಟ್ಯಾಬ್ಲೆಟ್ಸ್ ಕೊಡೋದು.
ಲೇ ಗಂಗಾ, ಬಾರಾಯ್ತಾ ಬಾರಾಯ್ತಲೇ. ಅಲ್ಲೇ ಆ ತಾತನ್ಗ ಊಟ ಮಾಡಿಕ್ಕಕ್ಕ 45,000 ಕೊಡ್ತಾರೆ ನಿನಕ?
ಹ್ಞೂ ಅತ್ತೆ, ಆ ತಾತ ಪಾಪ ನಮ್ಮನ್ನ ಎಷ್ಟು ಚೆನ್ನಾಗಿ ಸ್ವಂತ ಮಕ್ಕಳಂಗೆ ನೋಡ್ಕೊಂತಾರೆ. ಹ್ಞೂ, ನಿಮ್ಮ ಮಗನ ನನ್ನನ್ನ ಎಲ್ಲನೂ. ಇವಾಗ ನಾವು ಅವ್ರ ಮನೆಯಲ್ಲೇ ಇರೋದು.
ಓ ಹೌದೇನು? ಇವಾಗ ನೀನು ಬಂದಿರೋದೇನಕ್ಕ?
ತರುಣ್ನ ಕರ್ಕೊಂಡು ಹೋಗಿ ಬಂದಿದ್ದೀನಿ.
ಹಂಗಾದ್ರೆ ಪ್ರಸಾದ್ಗೇನು ಆಗಿಲ್ಲ ತಾನೆ? ಚೆನ್ನಾಗಿ ಅವನೇ ತಾನೆ?
ಏ, ಅವರಿಂದಾನೇ ನಂಗೂ ಕೆಲಸ ಸಿಕ್ಕಿದ್ದು. ಅಲ್ಲಿ ಇಲ್ಲಿ ಕೆಲಸ ಹುಡುಕ್ತಾ ಇದ್ದೆ, ಅವರೇ ಕೊಡ್ಸಿದ್ದು ನಂಕ.
ಹ್ಞೂ ಸರಿ ಸರಿ ಆಯಿತು. ಹ್ಞೂ, ಇವಾಗ ನಾನು ಆ ತಾತನ ನೋಡ್ಕೊಳಕ್ಕೆ ಬಂದರೆ ನಂಗೆ ಸಂಬಳ ಕೊಡ್ತಾರೆ?
ನಾನು ಆಲ್ರೆಡಿ ಆ ತಾತ ನೋಡ್ಕೊಂತ ಇದ್ದೀನಲ್ಲ, ನಿಮ್ಗೇನು ಕೊಡ್ತಾರೆ ಕೆಲಸ?
ಓ ಹೌದಾ, ಸರಿ ಸರಿ ಹಂಗಾಯ್ತು. ಈ ಬಟ್ಟೆಗಳೆಲ್ಲ ಎಲ್ಲಿಂದ ಬಂದ್ವು?
ಇವು ಅವ್ರ ಸೊಸೆ ಫ್ಯಾಷನ್ ಡಿಸೈನರು.
ಓ, ಕಾರ್ ಗೀರ್ ಓಡಿಸೋದೆಲ್ಲ ಕಲ್ಕೊಂಬಿಟ್ಟಿದ್ಯೇನೋ?
ಹ್ಞೂ, ಕಾರ್ ಓಡಿಸೋದೆಲ್ಲ ಕಲ್ಕೊಂಡಿದ್ದೀನಿ. ತರು ಬಾಮ್ಮ, ಊರ್ಗೆ ಹೋಗೋಣ.
ಯಾರು ಬಂದಿರೋದು?
ಅಕ್ಕ ಚೆನ್ನಾಗಿದ್ಯಾ?
ಅಯ್ಯೋ, ನಾನು ಯಾರು ಅನ್ಕೊಂಬಿಟ್ಟಿದ್ನಲ್ಲ ಜ್ಯೋತಿ. ಓ, ನಿನ್ನಂಗೆ ಯಾವಾಗಲೂ ಹಳೆ ಪೇಲ್ಕೆ ಉಟ್ಕೊಂಡಿರ್ತಾಳೆ ಇರೋಳು. ಹ್ಞೂ, ನಾ ತಿಂಗ್ಳಿಗೆ 45,000 ರೂಪಾಯಿ ಸಂಬಳ ತತ್ತಾಳೆ. ಕೋಟ್ಯಾಧೀಶ್ವರ ಮನೆ ಕೆಲಸ ಮಾಡ್ತಾಳೆ, ನಿನ್ನಂಗೆ ಬಿಕಾರಿನವಳು.
ಈ ಅಮ್ಮನ್ ನೋಡಪ್ಪ, ಇರು ಇರು, ನಿಂಕ ಮಾಡ್ತೀನಿ ಇರು. ರಾತ್ರಿ ಹೊತ್ತಲೆ ಆಸ್ಪತ್ರೆಗೆ ಎತ್ಕೊಂಡೋಗಿ ಇಟ್ಕೊಂಡೋಗ್ಲು ಕಿಡ್ನಿಗಳು ಕೊಟ್ಬಿಡ್ತೀನಿ ನಿಂಕ. ಆವಾಗ ನಾ ಬುದ್ಧಿ ಬರ್ತದೆ ನೋಡೋಣ.
ಬಾಯ್ ಮುಚ್ಕೊಂಡಿರಲೇ.
ಮುಕ್ತಾ ಇಲ್ಲಕ್ಕ?
ಅವಳನ್ನ ಅಂಗನವಾಡಿಗೆ ಬಿಟ್ಬಿಟ್ಟು ಬಂದಿದ್ದೀನಮ್ಮ. ಏನು ಇಬ್ಬರು ಫೈಟಿಂಗು. ಹ್ಞೂ, ಅಕ್ಕನು ತಮ್ಮನು. ಅದಕ್ಕೆ ಅವಳನ್ನ ಸ್ಕೂಲಾಗಿ ಬಿಟ್ಬಿಟ್ಟು ಬಂದಿದ್ದೀನಿ.
ಸರಿನಕ್ಕ, ನಾನು ಹೊರಡ್ತೀನಿ.
ಲೇ, ನಾನು 2 ದಿವಸ ಬರ್ತೀನಿ, ಇರ್ತೀನಿ. ಒಬ್ಬ ಮಗನೇ ಸಾಕ್ಬೇಕು ಅನ್ನೋದೇನು ಕಾನೂನು? ನೀವು 2 ದಿನ ಸಾಕ್ರೆ ನನ್ನ?
ಅಯ್ಯೋ ಬಾ ಅತ್ತೆ, ಯಾರು ಬೇಡ ಅಂತಂದ್ರೆ ನೀನೇ ನನ್ನ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು. ನಡಿ ಹೋಗಿ ಬರಿ ಅಂತೆ, ಒಂದೆರಡು ದಿವಸ ಇದ್ಬಿಟ್ಟು.
ಅಯ್ಯ, ಕರ್ಕೊಂಡೋಗಿ ಕರ್ಕೊಂಡೋಗಿ, ನಮ್ಗೊಂದು 2 ದಿವಸ ನೆಮ್ಮದಿಯಾಗನೇ ಇರ್ತದೆ ಮನೆ.
ಬಾಯ್ ಮುಚ್ಕೊಂಡಿರಲೇ. ಯಾಕೋ ಯಾಕ?
ಯಾಕೂ ಇಲ್ಲ, ಹೋಗು.
ಸರಿ ಅತ್ತೆ, ನಡೀರಿ, ಕಾರಲ್ಲಿ ಕೂತ್ಕೊಂಡು ನಡೀರಿ.
ಲೇ, ಮನೆ ಕಡೆ ಹುಷಾರು.
ಅಯ್ಯೋ, ನಾವು ನೋಡ್ಕೊಂತೀರಿ ಹೋಗಮ್ಮ ತಾಯಿ, ನಾವು ನೋಡ್ಕೊಂತೀರಿ. ಯಾರನ ಇನ್ಯಾರನ ತಾತನ ಅಜ್ಜಿನ ನೋಡ್ಕೊಳೋರಿದ್ರೆ ನಾವು ಅಮ್ಮನ ಅಲ್ಲೇ ಸೇರಿಸ್ಬಿಡಮ್ಮ ಜೊತೆ. ಇಲ್ಲಿ ಬಲೆ ಕಾಟ ಕೊಡ್ತಾಳೆ, ಆ ಗೀತಿನೂ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ, ನಮ್ಮನ್ನು ನೆಮ್ಮದಿಯಾಗಿರಕ್ಕೆ ಬಿಡಲ್ಲ. ಒಂದೆರಡು ದಿವಸ ನೆಮ್ಮದಿಯಾಗ ಇರ್ತೀರಿ. ಯಾರನ್ನ ಇದ್ರೆ ಕೆಲ್ಸಕ್ಕೆ ಸೇರಿಸ್ಬಿಡು, ಇಲ್ಲ ಯಾವ್ದಾರ ಒಂದು ಒಳ್ಳೆ ಗಂಡು ನೋಡ್ಬಿಟ್ಟು ಮದುವೆ ಮಾಡ್ಬಿಡು.
ಎತ್ತು ತಾಯಿ ಕಾಡೋ ಮಾತುಗಳೇನ ಇವು? ನಾನು ಈ ವಯಸ್ಸಿನಾಗ ಇನ್ನೊಂದು ಮದುವೆ ಮಾಡ್ಕೊಬೇಕಾ?
ಅಮ್ಮ ತಾಯಿಯೇ, ನೀನೆಲ್ಲೋ ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ನಾವೆಲ್ಲ ನೋಡ್ಕೊಂಡು ಕುತ್ಕೊ ಕುತ್ಕೊಂಡು ಹೋಗಿ ಅಗ್ಗಿ ತಿಕ್ಕನೆ ಅಲ್ಲಿ ನೆಮ್ಮದಿ ಹಾಳು ಮಾಡ್ತೀಯ. ಅವಳು ಪಾಡ್ಕವಳು ಅವಳೆ. ನೀನು ಬಾಯ್ ಮುಚ್ಕೊಂಡು ಹೋಗು ಜ್ಯೋತಿ ಜೊತೆಗೆ. ಕರ್ಕೊಂಡೋಗಮ್ಮ ಜ್ಯೋತಿ.
ನಡಿಯೇ ನಡಿ. ತರುಣು, ಊರ್ಕೋತಿಯಪ್ಪ?
ಏ ತರು ಬಾಮ, ಅಪ್ಪ ಕರಿತೈತೆ ಬಾ, ಕರ್ಕೊಂಬ ಅಂತ ಹೇಳಿದ್ದು ಬಾ. ಅಲ್ಲಿ ಆಟ ಆಡೋಕ್ಕೆಲ್ಲ ಎಷ್ಟು ಚೆನ್ನಾಗೈತೆ, ದೊಡ್ಡದು ಮನೆ.
ಲೇ ಬಾರ, ಈ ಹಳ್ಳಿಗಳಾಗ ಏನ್ ಸಿಗ್ತದೆ? ಬೆಂಗಳೂರು ಪೇಟೆಗೆ ಹೋಗೋಣ ಬಾರ. ಹೋಗಲ್ಲಪ್ಪ ನೀನು?
ನೋಡ್ದ ಇವನು ಅಕ್ಕ ಚಂದ್ರಕ್ಕ ಬಂದಿದ ತಕ್ಷಣ ಎಲ್ಲಿ ಹತ್ಕೊಂಡು ಓಡ್ ಬರ್ತಾನೇನೋ ಅಂತ ನಾನು ಅನ್ಕೊಂಡ್ರೆ, ನೋಡ್ದ ಇವನು ಬರಲ್ಲ ಅಂತ ಇರೋದು. ಏ ಬಾರ ಹೋಗೋಣ. ತರು.
ಅಯ್ಯೋ, ಅವ್ನು ಬರಲ್ಲ ಅಂತವನಲ್ಲಮ್ಮ ಜ್ಯೋತಿ.
ನೋಡಿ ಅಕ್ಕ, ಒಳಗಡೆ ಕೊಟ್ಟೋಗಿದ್ವಾ.
ತರು ಬಮ್ಮ, ಅಮ್ಮ ಬಂದಳಲ್ಲ, ಊರ್ಕೋಗ್ಯಾ? ಹಂಗೆಲ್ಲ ಅನ್ಬಾರ್ದಮ್ಮ, ಅಮ್ಮ ಬೇಜಾರು ಮಾಡ್ಕೊಂತಿತ್ತೆ ಬಮ್ಮ.
ಏಯ್ ಬಾ, ಬರುವಂತ ಮಾಡ್ಬೇಡ ಅವನ್ನ. ಮಗುನ ಯಾಕೆ ಬಲವಂತ ಮಾಡ್ತೀಯ? ನಿಂಗೇನು ಬಾತನ ನೋಡ್ಕೊಳೋದು?
ಅಯ್ಯೋ, ಅದ್ಯಾಕೆ ಹಂಗಂತೀಯ ನೀನು? ಮುಕ್ತ ಹೆಂಗೋ ಇವನು ಹಂಗೇನಂಕ.
ಯಾಕೆ ಬಾಬಾ ಆ ಥರ ಮಾತಾಡ್ತೀರಾ? ಅಕ್ಕ ಏನಾದ್ರು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತಂದಿದ್ರೆ ಅವ್ನು ನಾನು ಬಂದಿದ ತಕ್ಷಣ ಊರಿಗೆ ಹೋಗೋಣ ಅಂತ ಇದ್ದ. ಅದ್ಯಾಕೆ ಹಂಗಂತ ಇದ್ದೀರಾ ಪಾಪ?
ಅಯ್ಯೋ, ಅವನು ಅಲ್ತಾವನ, ಹೋಗಮ್ಮ ನೀನು ಹೋಗ. ಅದೇನೋ ನಿಮ್ಮ ಕೆಲಸ ನೀವು ನೋಡ್ಕೊ ಹೋಗ್ರಿ. ಆಡ್ಕೊಂಡಿರ್ತಾರೆ ಇಬ್ರು.
ಜ್ಯೋತಿ, ಮಗುನ ಬಲವಂತವಾಗಿ ಯಾಕೆ ಕರ್ಕೊಂಡು ಹೋಗೋದು? ಹೋಗೋ, ಇಬ್ರು ಸ್ಕೂಲ್ಗೆ ಹೋಗ್ಕೊಂಡು ಇಲ್ಲೇ ಇರ್ತಾರೆ.
ಹ್ಞೂ ಸರಿ ಬಾಬಾ, ಇನ್ಯಾಕೆ ಬಲವಂತವಾಗಿ ಕರ್ಕೊಂಡು ಹೋಗೋದು? ಅವ್ರಿಗೆ ಹೇಳ್ತೀನಿ ನಾನು.
ಸರಿ ಓಡಮ್ಮ, ಇನ್ನು ದೇವ್ರು ಒಳ್ಳೇದ್ ಮೇಲೆ. ಇಲ್ಲ ಬಾ, ಹೋಗಿ ಅಂತೆ.
ಇಲ್ಲ ಬಾಬಾ, ಅವ್ರಿಗೆ ಬೆಳಗ್ಗೆ ಟಿಫನ್ ಕೊಟ್ಬಿಟ್ಟು ಬಂದಿದ್ದೀನಿ. ನಾನು 2 ಗಂಟೆ ಅಷ್ಟರಲ್ಲಿ ಅಲ್ಲಿರ್ಬೇಕು. ಅವ್ರಿಗೆ ಮಾತ್ರೆ ಕೊಡಬೇಕು, ಊಟ ಕೊಡಬೇಕು.
ಹ್ಞೂ ಸರಮ್ಮ, ಆಯ್ತು.
ಸರಿ ಬಾಬಾ, ಅಕ್ಕ ಅತ್ತೆ, ನಾನು ಹೊರ್ತೀನಿ ನಾ.
ಲೇ, ನಾನು ಬರ್ತೀನಿ ಅಂತ ಹೇಳಿದ್ನಲ್ಲ, ನಾನು ಕರ್ಕೊಂಡೋಗಿ.
ಅಯ್ಯೋ, ಇಬ್ರು ಮಕ್ಳು ಇಲ್ಲೇ ಇರ್ತಾರೆ, ಅಕ್ಕನ ನೋಡ್ಕೊಳೋದು ಕಷ್ಟ. ತರು ನಾನು ಬರ್ತೀನಿ ಅಂದಿದ್ರೆ ನಿಮ್ಮನ್ನ ಕರ್ಕೊಂಡು ಇದ್ದೆ, ಅವ್ನು ಬರಲ್ಲ ಅಂತಾನಲ್ಲ. ನೀವು ಮಕ್ಕಳು ನೋಡ್ಕೊಂಡು ಇಲ್ಲೇ ಇರ್ರಿ.
ಬೋಲ್ ಸುಪ್ನಾತಿ ನೋಡು ನೀನು, ಅಂತಿಂತ ಸುಪ್ನಾತಿ ಅಲ್ಲ.
ಲೇ ನಿಂತ್ಕೊಳ್ಳೆ, ನಾನು ಬರ್ತೀನಿ.
ಓ ಎಲ್ಲ ನೋಡ್ಕೊಳ್ಳಿ ಬಾಮ.
ಇನ್ನೊಂದು ದಿವಸ ಯಾವಾಗ ಹೋಗಿ ಅಂತೆ.
ಲೇ, ಓದ್ತೀನ ನಾನು? ಈ ಚಂದ್ರಿ ಅವ್ರ ಅಕ್ಕನವಳಲ್ಲ ಅಖಿಲ, ಅವ್ರ ಮನ್ಗೆ ಹೋಗ್ಬಿಟ್ಟು ಹಂಗೆ ಓಡಾಡ್ಕೊಂಡು ಬರ್ತೀನ. ಯಮನ್ ಯಾವ ಕಾಲ ಆಯ್ತು ಇಳ್ಕೊಂದಷ್ಟು ದುಡ್ಡು ಕೊಟ್ಟು. ಮುಂಚೆ ಆವಾಗ ಅವಾಗನ ಬಂದು ಕೊಟ್ಬಿಟ್ಟು ಹೋಗೋಳ, ಇವಾಗ ನೋಡು ಪತ್ತನೇ ಇಲ್ಲ. ನೀನಿದೆಯಾ ಏನಕ್ಕ ಹೋಗ್ಬಿಟ್ಟು ಹಂಗೆ ಓಡಾಡ್ಕೊಂಡ್ ಬರೋಣ ಅನ್ನೋ ಬಾಧೆ ಇಲ್ಲ ನಿಂದು.
ಯಾವಾಗ ಅಮ್ಮ ಏನು ನಾನು ಹೆಂಡ್ತಿ ನನ್ನ ಮಕ್ಕಳನ್ನ ಸಾಕೋದು ನನಗೆ ಕಷ್ಟನಾ? ನಾನಾಗ ಅವ್ರ ಹತ್ರ ಹೋಗಿ ದುಡ್ಡು ಕೇಳೆ? ನಿನ್ನ ಹತ್ರ ಗತಿ ಇಲ್ಲ. ಈ ನಡುವೆ ಬಟ್ಟಿಗಳು ಕೂಡ ಬಿಡ್ತಾ ಇಲ್ಲ, ಹಂಗೆ ಕುಡಿಕಂತ ಇದೆಯಾ?
ಇವಾಗ ಎಲ್ಲಪ್ಪ, ಇವಾಗ ಎಲ್ಲೇ ಬಟ್ಟಿಗೆ ಬಿಡೋ ದುಡ್ಡು ಈಸ್ಕೊಂಡೋಗ ಹಂಗೆ ಹಿಂಗೆ ಅಂತ ನೈಸ್ ಮಾಡಿ ಇಸ್ಕೊಂಡ್ಬಿಡ್ತಾರೆ. ಕೇಳಕ್ ಹೋದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನೀವು ಬಡ್ಡಿ ದುಡ್ಡು ಕೊಡಂಗಿಲ್ಲ ಅಂತಾರೆ. ಅದಕ್ಕೆ ಯಾಕೆ ಕೊಡಬೇಕು? ಭದ್ರವಾಗಿ ಅದಕ್ಕೆ ಇಟ್ಕೊಂಡಿದ್ದೀನಿ, ಯಾವ ಬಡ್ಡಿಗೂ ಬಿಡಲ್ಲ ಇನ್ನು ಮೇಲೆ. ಅನ್ಯಾಯವಾಗಿ ಹೋಯ್ತು ದುಡ್ಡೆಲ್ಲಾನು. ಇವ್ರಿಗೆ ದುಡ್ಡು ಕೊಡೋದಂದ್ರೆ ಪೊಲೀಸು ಸ್ಟೇಷನ್ ಮೀಟ್ಲು ಕೂಡ ಹತ್ಬೇಕು. ಯಾರ ಹತ್ರ ಹೋಗಿ ಜೋರಾಗಿ ಮಾತಾಡಂಗೆ ಇಲ್ಲ.
ಎಲ್ಲ ಕೊಡುತ್ತಾ ಒಂದಷ್ಟು ದುಡ್ಡು ಕೊಡು, ತೋಟದಾಗ ಏನ ಬೆಳಕನ.
ಹ್ಞೂ, ಕೊಡ್ತೀನಿ ಇವಾಗ ತಾನೆ.
ನೋಡು ಹೆಂಗೆ ಮಾತಾಡ್ತಾಳೆ. ತೋಟದಾಗ ಏನ ಬೆಳೆ ಇಕ್ಕಿದ್ರೆ ಆಗಲ್ಲ.
ನಮ್ಮ ಅಕ್ಕನ ಕೇಳ್ತೀನಿ, ಫೋನ್ ಮಾಡಿ ಒಂದಷ್ಟು ಕೊಡಕ್ಕ ಅಂತ ಹೇಳ್ಬಿಟ್ಟು.
ಹಂಗನ ಮಾಡು ಚಂದ್ರಿ, ಈಸ್ಕೊಡು. ತೋಟದಾಗ ಏನ ಬೆಳೆ ಇಕ್ಕನ ಇಕ್ಬಿಟ್ಟು ನಿಮ್ಮ ಅಕ್ಕನ ದುಡ್ಡು ನಿಮ್ಮ ಅಕ್ಕನ ವಾಪಸ್ ಕೊಡಿಯಾ.
ಅಲ್ಲ, ಅತ್ತೆ ಎಷ್ಟು ದಿನದಿಂದ ಕೇಳ್ತಾ ಇದ್ದೆ ನೀನು ತೋಟದಾಗ ಬೆಳೆ ಇಕ್ಬೇಕು, ದುಡ್ಡು ಕೊಡು ದುಡ್ಡು ಕೊಡು ಅಂತ. ಯಾಕೆ ಅತ್ತೆ ಹಿಂಗೆ ಮಾಡ್ತಾವ್ರೆ? ಒಂದು ಸ್ವಲ್ಪನೂ ಕರುಣೆ ಇಲ್ಲ ನೋಡು ಅತ್ತೆಗ.
ಇಲ್ಲ, ನಿಮ್ಮ ಅಕ್ಕನ ಹತ್ರ ಕೇಳು. ನಿಮ್ಮ ಅಕ್ಕನ ಹತ್ರ ಕೇಳ್ಬಿಟ್ಟು ಈಸ್ಕೊಡು, ನಾನು ವಾಪಸ್ ಕೊಡ್ತೀನಿ ನಿಮ್ಮ ಅಕ್ಕನ್ಕ.
ಹ್ಞೂ ಸರಿ ಆಯಿತು ಬಿಡು, ಮುಂದುವರಿಯುವುದು.